ಪಾಕಿಸ್ತಾನಕ್ಕೆ ವಾಪಸ್ ಹೋಗೋದಕ್ಕೆ ಕೊಟ್ಟಿರುವಂಥ ಡೆಡ್ಲೈನ್ ಮುಕ್ತಾಯ ಆಗಿದೆ. ಈಗ ಅಟ್ಟಾರಿ ಗಡಿಯಲ್ಲಿ ಪಾಕಿಸ್ತಾನದ ಪ್ರಜೆಗಳು ಸಿಕ್ಕಾಕಿಕೊಂಡಿದ್ದಾರೆ. ಪಾಕಿಸ್ತಾನದಿಂದಲೇ ಪಾಕ್ ಪ್ರಜೆಗಳಿಗೆ ಅಲ್ಲಿರುವಂಥ ಸೇನೆ, ಪಾಕಿಸ್ತಾನದ ಸೇನೆ ಅವಕಾಶ ಕೊಡ್ತಾ ಇಲ್ಲ. ಅಟ್ಟಾರಿ ಗಡಿಯಲ್ಲಿರುವಂತಹ ಇಂಟಿಗ್ರೇಟೆಡ್ ಚೆಕ್ ಪೋಸ್ಟ್ ಇದೆ, ಅಲ್ಲಿ ಸಿಕ್ಕಾಕಿಕೊಂಡಿದ್ದಾರೆ. ಭಾರತ ಪಾಕ್ ಚೆಕ್ ಪೋಸ್ಟ್ ಬಳಿ ಭಾರಿ ಜನಸಂದಣಿ ಇದೆ. ಪಾಕಿಸ್ತಾನಕ್ಕೆ ಹಿಂದಿರುಗಲು ನೀಡಿರುವಂಥ ಗಡುವು ಮುಕ್ತಾಯ ಆಗಿದೆ. ಕೇಂದ್ರ ಸರ್ಕಾರ ಈಗೇನು ಮಾಡುತ್ತೆ ಅನ್ನುವಂಥ ಪ್ರಶ್ನೆ. ಭಾರತದಲ್ಲಿರುವಂಥ ಪಾಕಿಸ್ತಾನಿ ಪ್ರಜೆಗಳು ಯಾರು ಇರಬಾರ್ದು ಅಂತ ಡೆಡ್ಲೈನ್ ಕೊಡಲಾಗಿತ್ತು, ಅದು ಕಂಪ್ಲೀಟ್ ಆಯಿತು, ಈಗ ಮುಕ್ತಾಯ ಆಗಿದೆ. ಈಗ ಉಳಿದಿರುವಂಥ ಅವರ ಪರಿಸ್ಥಿತಿ ಏನು? ಈ ಪ್ರಶ್ನೆ ಈಗ ಇರುವಂಥದ್ದು. ಭಾಳಷ್ಟು ಜನ ಹೋಗಿಲ್ಲ, 20% ಮಾತ್ರ ಹೋಗಿದ್ದಾರೆ, ಉಳಿದವರು ಹಾಗೇ ಇದ್ದಾರೆ. ಸೊ ಅವ್ರಿಗೇನು ಮಾಡ್ತಾರೋ ಗೊತ್ತಿಲ್ಲ. ಸೊ ಅಟ್ಟಾರಿ ಗಡಿಯಲ್ಲಿ ಕೆಲವೊಂದಿಷ್ಟು ಜನ ಸಿಕ್ಕಾಕಿಕೊಂಡಿದ್ದಾರೆ ಪಾಕಿಸ್ತಾನದ ನಾಗರಿಕರು. ಅದರ ಜೊತೆಗೆ ಪಾಕಿಸ್ತಾನದವರೇ ಕರೀತಾ ಇಲ್ಲ ಅಂತೆ. ಸೊ ಭಾರತ ಪಾಕ್ ಚೆಕ್ ಪೋಸ್ಟ್ ಬಳಿ ಈಗ ಜನಸಂದಣಿ ಇದೆ. ಈ ಒಂದು ಕ್ಲಿಯರ್ ಆದಮೇಲೆ ಮುಂದೆ ಏನಾದರೂ ಮಾಡ್ಬೋದು, ಬಟ್ ಈ ರೀತಿಯ ಸಮಸ್ಯೆ ಇದೆ ಅಲ್ಲಿ, ಗೊತ್ತಿಲ್ಲ ಮುಂದೆ ಏನು ಮಾಡ್ತಾರೆ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದುವರೆಗೂ ಅಂದರೆ ಪಾಕಿಸ್ತಾನದ ಪ್ರಜೆಗಳು ಇಲ್ಲಿ ಇರಬಾರ್ದು ಅಂತೇಳಿ ಯಾವಾಗ ಪೆಹಲ್ಗಾಮ್ ಘಟನೆ ಆಯ್ತಲ್ಲ, ಅದಾದ ನಂತರ 24 ಗಂಟೆಯ ಒಳಗಡೆ ತೆಗೆದುಕೊಂಡಿರುವಂಥ ನಿರ್ಧಾರ ಇದು. ಬಟ್ ಭಾಳಷ್ಟು ಜನ ಹೋಗಬೇಕು, ಇನ್ನು ಹೋಗಿಲ್ಲ. ಬಟ್ ಅವ್ರಿಗೇನು ಮಾಡ್ತಾರೋ ಗೊತ್ತಿಲ್ಲ.
ਤੇਰੀ ਸਟੇਟਮੈਂਟ ਕੋਈ ਜ਼ਿਆਦਾ ਨਹੀਂ ਉੱਚੀ ਹੋਣ ਦੀ ਹੈ?
ਭਾਈ ਪਿੱਛੇ ਹਟੋ।
ਭਾਈ ਮਾਰਨ।